ಮಾಡ್ಕೊಳ್ತಕ್ಕಂಥ ಮಾಡಿಕೊಳ್ಳಲು ಆಗಮಿಸತಕ್ಕಂಥ ಎರಡೂ ಪಕ್ಷದ ಎಲ್ಲ ಮುಖಂಡರುಗಳಿಗೆ, ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆತ್ಮೀಯರೇ, ಇನ್ನೇನು ಇಪ್ಪತ್ತಾರನೇ ತಾರೀಕು ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ. ಇದೊಂದು ದೊಡ್ಡ ಸವಾಲಿನ ಒಂದು ಚುನಾವಣೆಯಾಗಿದೆ. ಯಾಕೆಂತ ಹೇಳಿದ್ರೆ ಇವತ್ತು ನಾವೊಂದು ಯೋಚನೆ ಮಾಡಬೇಕು. ವಿರೋಧ ಪಕ್ಷದವರು ಬಹಳಷ್ಟು ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಬಿಜೆಪಿ ಪಕ್ಷ ಒಂದು ಒಕ್ಕೊರಳಿನಿಂದ ಏನು ಚುನಾವಣೆಗೆ ಹೊರಟಿದ್ದಾರೆ, ಅದನ್ನು ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಎರಡೂ ಪಕ್ಷಗಳ ಮೇಲೆ ಟೀಕಾ ಪ್ರಹಾರಗಳು ಒಂದರ ಮೇಲೆ ಒಂದು ನಡೆಸ್ತಾ ಇದ್ದಾರೆ. ಇವತ್ತು ಕೆಲವು ವಿಚಾರಗಳನ್ನು ನಾವು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈ ರಾಜ್ಯ, ಈ ರಾಷ್ಟ್ರ ಕಂಡ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡರು ದೇವೇಗೌಡರ ಬಗ್ಗೆ ಬಹಳಷ್ಟು ತಾತ್ಸಾರವಾಗಿ ಮಾತಾಡ್ತಾರೆ. ಇವತ್ತ ನಮ್ಮ ಕಾಂಗ್ರೆಸ್ ಬಂಧುಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಒಂದು ಬಾರಿ ಇತಿಹಾಸದ ಒಂದು ಪುಟಗಳನ್ನು ತಿರುವಿ ನೋಡಿ. ಮಣ್ಣಿನ ಮಗ, ರೈತಾಪಿ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ದೇವೇಗೌಡ ಶಾಸಕರಾಗಿ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ಅಭೂತಪೂರ್ವವಾದಂತಹ ಒಂದು ಸೇವೆ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಈ ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಿದ್ರು, ಪ್ರಧಾನಮಂತ್ರಿಗಳಾಗಿದ್ರು. ಪ್ರಧಾನಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅನೇಕ ಐತಿಹಾಸಿಕ ಒಂದು ಅವರು ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಡಳಿತ ನಡೆಸಿದ್ದು ಕೆಲವೇ ದಿನಗಳಾದ್ರೂ ಕೂಡ ಆ ಸೀಮಿತ ದಿನಗಳಲ್ಲಿ ಒಂದು ಪ್ರಚಂಡವಾದಂತಹ ನಿರ್ಣಯಗಳನ್ನು ತೆಗೆದುಕೊಂಡಂತ ಒಂದು ಕೀರ್ತಿ ದೇವೇಗೌಡರಿಗಿದೆ. ಮಾನ್ಯ ದೇವೇಗೌಡರು ಇವತ್ತು ಏನು ನಮ್ಮ ಮಹಿಳಾ ತಾಯಂದರಿಗೆ ಮೂವತ್ತ್ ಮೂರು ಪರ್ಸೆಂಟ್ ಮೀಸಲಾತಿ ಏನಿದೆ ಅದನ್ನ ಲೋಕಸಭೆಯಲ್ಲಿ ಮುನ್ನುಡಿಯನ್ನ ಹಾಕೊಟ್ಟಂತಕ್ಕಂಥವ್ರು, ಅದರ ಬಗ್ಗೆ ಪ್ರಸ್ತಾವನೆಯನ್ನು ಲೋಕಸಭೆಯಲ್ಲಿ ಮಾಡಿದಂಥವರು ನಮ್ಮ ದೇವೇಗೌಡರು. ಏನು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇದಕ್ಕೆ ಒಂದು ನಿಯಂತ್ರಣವನ್ನು ದೇವೇಗೌಡರು. ರೈತಾಪಿ ವರ್ಗ ಏನು ಕಷ್ಟ ಕಾರ್ಪಣ್ಯದಲ್ಲಿರ್ತಕ್ಕಂಥ ರೈತರಿಗೆ ಅವರು ಮಾಡ್ತಕ್ಕಂಥ ಒಂದು ಕೃಷಿಗೆ ಬೆಂಬಲವಾಗಿ ರಸಗೊಬ್ಬರಗಳನ್ನು ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಿರ್ತಕ್ಕಂಥವ್ರು ದೇವೇಗೌಡರು. ಈ ರೀತಿಯಾಗಿ ನಾವು ಹೇಳ್ತಾ ಹೋಗ್ತಾ ಇದ್ರೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಒಂದಲ್ಲ ಎರಡಲ್ಲ. ಆದ್ರೆ ನಾನು ಹೇಳ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಗರ್ವದಿಂದ ಹೇಳ್ಕೊಳ್ತಕ್ಕಂಥದ್ದು, ಈ ಕರ್ನಾಟಕದ ಹೆಮ್ಮೆಯ ಪುತ್ರ, ಒಬ್ಬ ಮಣ್ಣಿನ ಮಗ, ಒಬ್ಬ ರೈತನ ಮಗ, ಈ ರಾಷ್ಟ್ರದ ಈ ಒಂದು ಈ ರಾಷ್ಟ್ರಧ್ವಜವನ್ನ ಕೆಂಪು ಕೋಟೆ ಮೇಲೆ ಹಾರಿಸಿದಂತ ಒಂದು ಕೀರ್ತಿ ನಮ್ಮ ದೇವೇಗೌಡರಿಗಿದೆ. ಅದನ್ನು ಯಾರು ಕೂಡ ಮರೆಯುವಂತಿಲ್ಲ. ಬಂಧುಗಳೇ, ಇನ್ನು ಕುಮಾರಣ್ಣನ ವಿಚಾರಕ್ಕೆ ಬಂದಾಗ, ಕುಮಾರಣ್ಣವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷದವರು ಬಹಳಷ್ಟು ಟೀಕಾ ಪ್ರಹಾರಗಳು ಮಾಡಿದ್ರು. ಯಾವುದೋ ಚಲನಚಿತ್ರದ ನಿರ್ಮಾ ನಿರ್ಮಾಪಕರಾಗಿರ್ತಕ್ಕಂಥವರನ್ನ ಇಲ್ಲಿ ಮುಖ್ಯಮಂತ್ರಿಯನ್ನಾಗಿಸಿದ್ದಾರೆ. ಈ ರಾಜ್ಯಕ್ಕೆ ಅವರಿಂದ ಏನ್ ಅನುಕೂಲ ಆಗ್ತದೆ, ಅವ್ರಿಗೆ ಆಡಳಿತ ನಡೆಸ್ತದೆ, ನಡೆಸಕ್ಕೆ ಆಗ್ತದೆ ಅಂತಕ್ಕಂಥ ಪ್ರಶ್ನೆಗಳ ಒಂದು ಸುರುಮಳೆಯನ್ನು ನಮ್ಮ ಮೇಲೆ ಹಾಕಿದ್ರು. ಅದಕ್ಕೆ ಪ್ರತಿಯಾಗಿ ಕುಮಾರಣ್ಣವರು ಇದೇ ನಮ್ಮ ಬಿಜೆಪಿ ಸರ್ಕಾರದ ಒಂದು ಸಹಕಾರದೊಂದಿಗೆ ಏನು ಸಮ್ಮಿಶ್ರ ಸರ್ಕಾರವನ್ನು ನಡೆಸಿದ್ರು. ಮೊನ್ನೆ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿ, ಮೊನ್ನೆ ಯಡಿಯೂರಪ್ಪನವರು ಉಪ ಮುಖ್ಯಮಂತ್ರಿಗಳಾಗಿ ಇಪ್ಪತ್ತು ತಿಂಗಳ ಕಾಲ ಅವರು ಕೊಟ್ಟಂತ ಒಂದು ಆಡಳಿತ ಇವತ್ತು ಕೂಡ ಯಾರು ಮರೆಯುವಂತಿಲ್ಲ. ಇವತ್ತು ಗ್ರಾಮ ವಾಸ್ತವ್ಯವನ್ನು ತೆಗೆದುಕೊಳ್ಳಿ. ಗ್ರಾಮ ವಾಸ್ತವ್ಯವನ್ನು ಮೊಟ್ಟ ಮೊದಲಿಗೆ ಜಾರಿಗೆ ತಂದಂತವರು ಕುಮಾರಣ್ಣವರು. ಗ್ರಾಮ ವಾಸ್ತವ್ಯ ನಡೆಸಿದಾಗ ವಿರೋಧ ಪಕ್ಷದವರು ಟೀಕೆ ಮಾಡಿದ್ರು. ವಿಧಾನಸೌಧದಲ್ಲಿ ಕೂತ್ಕೊಂಡು ಆಡಳಿತ ನಡೆಸಬೇಕಾಗ್ತಕ್ಕಂಥ ಒಬ್ಬ ಕುಮಾರಣ್ಣ ಹಳ್ಳಿಗಳಲ್ಲಿ ಹೋಗಿ ಮಲಗ್ತಾ ಇದ್ದಂತ ಟೀಕೆ ಮಾಡಿದ್ರು. ಅದು ಯಾತಕ್ಕೆ, ಯಾಕೆ ಗ್ರಾಮ ವಾಸ್ತವ್ಯವನ್ನ ಕುಮಾರಣ್ಣವರು ಮಾಡಿದ್ರು? ಏನಂದ್ರೆ ಹಳ್ಳಿಗಳಲ್ಲಿರ್ತಕ್ಕಂಥ ಜನರ ಕಷ್ಟ ಕಾರ್ಪಣ್ಯಗಳೇನು, ಅಲ್ಲಿರ್ತಕ್ಕಂಥ ಮೂಲಭೂತ ಸಮಸ್ಯೆಗಳೇನು ಅಂತ ಹೇಳಿ ಇಡೀ ಆಡಳಿತ ಯಂತ್ರವನ್ನೇ ಗ್ರಾಮಗಳಿಗೆ ಕೊಂಡೊಯ್ದು ಜನರ ಆಶೋತ್ತರಗಳಿಗೆ ಸ್ಪಂದಿಸಿದಂತ ಒಂದು ಕೀರ್ತಿ ಏನಾದಿದ್ರೆ ಒಬ್ಬ ಕುಮಾರಣ್ಣನಿಗೆ. ಅಷ್ಟೇ ಅಲ್ಲ, ಈ ಸಾಲ ಮನ್ನಾ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಏನಾಗಿದೆ ಕುಮಾರಣ್ಣವರಿಗೆ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ನಮ್ಮ ಬಿಜೆಪಿ ಅವರೊಂದು ಸಹಕಾರ ಕೂಡ ಇವತ್ತಿತ್ತು. ಹಾಗಾಗಿ ಇವತ್ತು ಬಹಳಷ್ಟು ಟೀಕಾ ಪ್ರಹಾರಗಳು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಜೆಡಿಎಸ್ ಪಕ್ಷ ಅಸ್ತಿತ್ವ ಎಲ್ಲಿದೆ? ಜೆಡಿಎಸ್ ಪಕ್ಷ ಮುಳುಗೋಗಿದೆ. ನಮ್ಮ ಅಸ್ತಿತ್ವ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ, ನಿಮ್ಮ ಅಸ್ತಿತ್ವದ ಬಗ್ಗೆ ಕೆಲವು ಸ್ವಲ್ಪ ಯೋಚನೆ ಮಾಡಿ. ಏನು ಇವತ್ತು ನಿಮ್ಮ ಅಸ್ತಿತ್ವ? ಸುಮಾರು ಒಂದು ಕಾಲದಲ್ಲಿ ಈ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಆಡಳಿತದ ಒಂದು ಚುಕ್ಕಾಣಿ ನೀಡಿದಂತ ನೀವು ಇವತ್ತು ಕೇವಲ ಮೂರ್ನಾಲ್ಕು ರಾಜ್ಯಗಳಲ್ಲಿ ಮಾತ್ರ ಆಡಳಿತದ ಒಂದು ಚುಕ್ಕಾಣಿಯನ್ನು ಇಟ್ಕೊಂಡಿದ್ದೀರಿ. ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಅಸ್ತಿತ್ವ ಏನಂತ ಒಮ್ಮೆ ನೀವು ಯೋಚನೆ ಮಾಡಿ. ಅಷ್ಟೇ ಅಲ್ಲ, ನಮ್ಮ ಅಸ್ತಿತ್ವ ಬಗ್ಗೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ. ನಮ್ಮದು ರಾಷ್ಟ್ರೀಯ ಪಕ್ಷ, ನಮ್ಮದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ತೀರಲ್ಲ, ಇಡೀ ರಾಷ್ಟ್ರದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ತೆಗೆದುಕೊಂಡಂತ ಸೀಟುಗಳು ಎಷ್ಟು ಗೊತ್ತಾ? ನಲವತ್ನಾಲ್ಕು. ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ ನಿಮ್ ಕೈಲಿ. ನೀವು ನಮ್ಮ ಬಗ್ಗೆ ಟೀಕೆ ಮಾಡ್ತೀರಿ, ನಮ್ಮ ಅಸ್ತಿತ್ವದ ಬಗ್ಗೆ ಟೀಕೆ ಮಾಡ್ತೀರಿ. ಜೆಡಿಎಸ್ ಪಕ್ಷದ ಅಸ್ತಿತ್ವವನ್ನ ಟೀಕೆ ಮಾಡುವ ಮೊದಲು ಈ ರಾಷ್ಟ್ರದಲ್ಲಿ ನಿಮ್ಮ ಅಸ್ತಿತ್ವ ಏನಂತ ಒಂದು ಬಾರಿ ಯೋಚನೆ ಮಾಡಿ. ಅಷ್ಟೇ ಅಲ್ಲ, ಇವತ್ತು ಮತ್ತೊಂದ್ ಕಡೆ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ಹಾಸನ ಬಿಟ್ಟು ಮಂಡ್ಯಕ್ಕೆ ಹೋಗಿ ನಿಂತಿದ್ದಾರೆ, ಅಲ್ಲಿ ಯಾರು ಗಂಡಸ್ರಿಲ್ವಾ ಅಂತ. ನಮ್ಮನ್ನ ನೀವು ಪ್ರಶ್ನೆ ಮಾಡುವಾಗ ನಿಮ್ಮನ್ನ ನೀವು ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಏನು ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೆಂಟರಲ್ಲಿ ಚುನಾವಣೆ ಹೋದಂತಹ ಸಿದ್ದರಾಮಣ್ಣವರು, ಅವರು ಚಾಮುಂಡಿ ಕ್ಷೇತ್ರದಲ್ಲಿ ನಿಲ್ಲಬೇಕಾಗ್ತಕ್ಕಂಥ ಸಿದ್ದರಾಮಣ್ಣವರು ಎಲ್ಲಪ್ಪ ನಿಂತರು? ಅವ್ರು ನಿಂತಿದ್ದು ಬಾದಾಮಿಯಲ್ಲಿ. ಅಲ್ಲಿಗೆ ಬಾದಾಮಿಯಲ್ಲಿ ನಿಲ್ತಕ್ಕ ಅಲ್ಲಿ ಕಾಂಗ್ರೆಸ್ ಪ್ರತಿಷ್ಠತಕ್ಕಂಥ ಗಂಡಸರಲ್ಲಿ ಇರ್ಲಿಲ್ವಾ? ನೀವು ಮೈಸೂರಿಂದ ಹೋಗಿ ಅಲ್ಲಿ ನಿಲ್ಬೇಕಾಗಿತ್ತಾ? ನೀವು ನಮ್ಮ ಗಂಡಸರ ಬಗ್ಗೆ ಪ್ರಶ್ನೆ ಮಾಡ್ತೀರಾ? ದಯವಿಟ್ಟು ಒಂದು ಯೋಚನೆ ಮಾಡಿ, ವಿಮರ್ಶೆಗಳನ್ನ ಮಾಡೋದನ್ನು ಬಿಡಿ. ವಿಮರ್ಶೆಗಳನ್ನ ಮಾಡೋದನ್ನು ಬಿಟ್ಟು ಆರೋಗ್ಯಕರವಾದಂತಹ ಒಂದು ಸಮಾಲೋಚನೆಗಳನ್ನ ಮಾಡಿ. ಮತ್ತೊಮ್ಮೆ ಮೋದಿಯ ವಿಚಾರಕ್ಕೆ ಬನ್ನಿ. ಇವತ್ತು ವಿಶ್ವ ಕಂಡ ಅಗ್ರಗಣ್ಯ ನಾಯಕ ಮೋದಿಜಿ ಅವರು. ಸೊ ಎಲ್ಲಿ ಹೋದ್ರು ಕೂಡ ಅವ್ರು ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಒಂದು ಟೀಕಾ ಪ್ರಹಾರಗಳು ನಡೀತಾ ಇದೆ. ಒಂದು ಕಾಲದಲ್ಲಿ ವಿಶ್ವದ ಭೂಪಟದಲ್ಲಿ ಭಾರತಕ್ಕೆ ಮನ್ನಣೆ ಅಷ್ಟಕ್ಕೆ ಅಷ್ಟೇ ಇತ್ತು. ಆದ್ರೆ ವಿಶ್ವದ ಭೂಪಟದ ಎಲ್ಲಾ ರಾಷ್ಟ್ರಗಳು ಕೂಡ ಇವತ್ತು ಭಾರತದ ಕಡೆ ನೋಡ್ತಾ ಇದೆ. ಭಾರತದೊಂದಿಗೆ ಅವರ ಸಂಬಂಧಗಳನ್ನು ಇಟ್ಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದೆ. ಯಾಕೆ ಗೊತ್ತಾ? ಆ ಮೋದಿಜಿ ಅವರ ಇರತಕ್ಕಂಥ ಒಂದು ಜನಮನ್ನಣೆಯನ್ನು ಗುರುತಿಸಿ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳು ಮುಂಚೂಣಿಯಲ್ಲಿದ್ದಾರೆ ಭಾರತದೊಂದಿಗೆ ಸಂಬಂಧಗಳನ್ನು ಇಟ್ಕೊಳ್ಳೋಕೆ. ಮೋದಿಜಿಯವರು ತಮ್ಮ ಅಸ್ತಿತ್ವದ ಬಗ್ಗೆ ಮತ್ತೊಂದು ವಿಚಾರ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ, ಸಂವಿಧಾನದ ಬಗ್ಗೆ ಹೇಳ್ತಾ ಇದ್ದಾರೆ. ಈ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ ಈ ಸಂವಿಧಾನವನ್ನ ತೆಗೆದಾಕ್ತಾರೆ, ಅನೇಕ ತಿದ್ದುಪಡಿಗಳನ್ನು ತರ್ತಾರೆ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ದಯವಿಟ್ಟು ಇಂತಹ ಅಪಪ್ರಚಾರಗಳು ಮಾಡಬೇಡಿ. ಏನಿವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ, ಒಂದು ಸುಭದ್ರವಾದಂತ ಒಂದು ಸಂವಿಧಾನ, ಅದನ್ನು ಅಲುಗಾಡಿಸ್ಲಿಕ್ಕೆ ಯಾರ ಕೈಯಿಂದಲೂ ಕೂಡ ಇಲ್ಲ. ಒಂದು ವಿಷಯ ನಿಮ್ಗೆ ಹಂಚ್ಕೊಳ್ಳಕ್ ಇಚ್ಛೆ ಪಡ್ತೇನೆ. ಒಂದು ಕಾಲದಲ್ಲಿ ಬ್ರಿಟಿಷರು ಹೇಳಿದ್ರು, ಈ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುವಂತಹ ಸಂದರ್ಭದಲ್ಲಿ ಏನಕ್ಕೆ ಈ ಭಾರತೀಯರಿಗೆ ಸ್ವಾತಂತ್ರ್ಯ, ಅವ್ರಿಗೊಂದು ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ, ದಡ್ರು ಅಂತಂದ್ರು ನಮ್ಮನ್ನ. ಆದ್ರೆ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ರಚಿಸಿ, ಏ ಭಾರತೀಯರು ದಡ್ಡರಲ್ಲ, ಭಾರತೀಯರು ಪ್ರಬುದ್ಧರಂತೇಳಿ ಇಡೀ ವಿಶ್ವಕ್ಕೆ ಸಾರಿದಂತಹ ಒಂದು ಮಹಾನ್ ಚೇತನ ಅಂಬೇಡ್ಕರ್ ಅವರು. ಇವತ್ತು ತಿದ್ದುಪಡಿಗಳು ಮಾಡ್ತಾರೆ, ಅದು ಮಾಡ್ತಾರೆ ಅಂತ ಹೇಳ್ತಾರೆ. ಹತ್ತು ವರ್ಷದಿಂದ ಕೂಡ ಮೋದಿ ಅವರಿಗೆ ಅಬ್ಸಲ್ಯೂಟ್ ಮೆಜಾರಿಟಿ ಇತ್ತು. ಆದ್ರೆ ಜನ ವಿರೋಧಕ್ಕೆ ತಿದ್ದುಪಡಿಗಳೇನಾದ್ರೂ ಮಂದಿರ ಮಾಡಿದಾರ? ಇಲ್ವೇ? ಇವತ್ತು ಒಂದು ವಿಷಯ ತಿಳ್ಕೊಳ್ಳಿ, ಯಾವುದೇ ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ಮಾಡಬೇಕಾದ್ರೆ ಅದಕ್ಕೆ ಕೆಲವೊಂದು ನಿಬಂಧನೆಗಳಿದೆ. ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಅದು ಅನುಮೋದನೆ ಸಿಗಬೇಕು, ರಾಷ್ಟ್ರಪತಿಯಿಂದ ಒಂದು ಅಂಕಿತವನ್ನು ಪಡೆಯಬೇಕು. ಇವತ್ತು ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಕೊಟ್ಟಿದೆ.
ಕೇಶವಾನಂದ ಭಾರತಿ ಕೇಸಲ್ಲಿ ಏನು ಕೇಂದ್ರ ಸರ್ಕಾರಕ್ಕೆ ಸೂಚನೆ ಕೊಟ್ಟಿದೆ ಅಂತ ಹೇಳಿದ್ರೆ, ನೀವು ತಿದ್ದುಪಡಿಗಳನ್ನು ಸಂವಿಧಾನಕ್ಕೆ ತನ್ನಿ, ಆದ್ರೆ ಆ ಸಂವಿಧಾನದ ಮೂಲ ತತ್ವಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ತಿದ್ದುಪಡಿಗಳನ್ನು ತರಬೇಕು ಅಂತ ಹೇಳಿ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿದೆ. ಹಾಗಾಗಿ ಮನಸ್ಸು ಇಚ್ಛೆ ತಿದ್ದುಪಡಿಗಳನ್ನ ಕಾಂಗ್ರೆಸ್ ಅವರು ಹೇಳಿದಾಗ ತರೋಕ್ಕೂ ಆಗಲ್ಲ, ಅದನ್ನ ಅನುಷ್ಠಾನಕ್ಕೆ ತರೋಕ್ಕೂ ಆಗಲ್ಲ. ದಯವಿಟ್ಟು ಇಂಥ ಅಪಪ್ರಚಾರವನ್ನು ಮಾಡೋದನ್ನು ಕೈ ಬಿಡಬೇಕು ಅಂತ ಕೂಡ ಹೇಳ್ತೇನೆ. ಇನ್ನು ಮೋದಿ ಮೋದಿಯವರ ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ? ಇವತ್ತು ವಿಶ್ವ ಮಟ್ಟದಲ್ಲಿ ಅವರ ಒಂದು ಜನಮನ್ನಣೆ ಏನು? ಇವತ್ತು ಅಷ್ಟೇ ಅಲ್ಲ, ಆ ಅವರು ಅನೇಕ ಯೋಜನೆಗಳನ್ನು ಈ ರಾಷ್ಟ್ರದಲ್ಲಿ ತಂದರು. ಈ ಯೋಜನೆ ತರುವ ಮೂಲಕ ಉಚಿತ ಅಕ್ಕಿ ಕೊಡುವ ಕೊಡೋದಾಗ್ಬೋದು, ಉಚಿತ ಆರೋಗ್ಯ ತಪಾಸಣೆಗಳಾಗಿರ್ಬೋದು. ಒಂದು ಕರೋನಾ ವಿಚಾರವನ್ನು ತೆಗೆದುಕೊಳ್ಳಿ. ಕರೋನಾ ವಿಚಾರದಲ್ಲಿ ಮೋದಿಯವರು ಲಸಿಕೆಗಳನ್ನು ತಯಾರಿಸಿ ಕೇಂದ್ರ ಸರ್ಕಾರ ಇಡೀ ದೇಶದಲ್ಲಿ ಜನಕ್ಕೆ ತೊಂದರೆ ಆಗದಿರ ನೋಡ್ಕೊಂಡಂತವ್ರು. ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಅದನ್ನು ಸರಬರಾಜು ಮಾಡಿ ಭಾರತೀಯರು ಮಾನವತೆ ಒಂದು ಮನುಷ್ಯರಂತನ ಇಡೀ ವಿಶ್ವಕ್ಕೆ ಸಾರಿರ್ತಕ್ಕಂಥ ಯಾರಾದ್ರೂ ಒಬ್ಬ ಅಗ್ರಗಣ್ಯ ನಾಯಕ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬ ಮೋದಿಜಿ ಅವರು. ಅದನ್ನು ಯಾರು ಕೂಡ ನಾವು ಮರೆಯುವಂತಿಲ್ಲ. ಇವತ್ತು ನಮ್ಮ ಏನು ರಕ್ಷಣಾ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಯಾವುದೇ ದೇಶ ನಮಗೆ ಎದುರಾದ್ರೂ ಕೂಡ ಅದನ್ನು ದಿಟ್ಟತನದಿಂದ ಎದುರಿಸ್ತಕ್ಕಂಥ ಶಕ್ತಿ ಇವತ್ತು ಭಾರತಕ್ಕಿದೆ. ಆ ಭಾರತಕ್ಕೆ ಆ ಶಕ್ತಿಯನ್ನು ತುಂಬಿರ್ತಕ್ಕಂಥವ್ರು ಯಾರಾದ್ರೂ ಈ ದೇಶದಲ್ಲಿದ್ರೆ ಅವರೊಬ್ಬ ಪ್ರಧಾನಿ ಮೋದಿ ಅವರು. ಹಾಗಾಗಿ ತಮ್ಮೆಲ್ಲರೂ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು, ನಮ್ಮೆಲ್ಲರ ಅಭ್ಯರ್ಥಿ ನಮ್ಮ ಏನು ಮಲ್ಲೇಶ್ ಬಾಬು ಅವ್ರನ್ನ ಬಿಜೆಪಿ ಮತ್ತು ಜೆಡಿಎಸ್ ಅವರು ಸೇರಿ ಒಟ್ಟಿಗೆ ಅವರನ್ನ ಏನ್ ನಿಲ್ಲಿಸ್ಕೊಟ್ಟಿದ್ದಾರೆ, ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿ, ಅವರಿಗೆ ಅಭೂತಪೂರ್ವವಾದಂತಹ ಮತಗಳನ್ನು ಕೊಟ್ಟು ಅವರನ್ನ ಜಯಶೀಲನಾಗಿ ಮಾಡಿ ಅಲ್ಲಿ ಮೋದಿಯವರ ಒಂದು ಕೈಯನ್ನು ಬಲಪಡಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.